ಹಾಯ್ ಸ್ನೇಹಿತರೆ, ನಮಸ್ತೆ. ಇದು ನಾನು ಮನೆಯಿಂದ ಹೊರಟು ದಾರಿಯಲ್ಲಿ ನಡ್ಕೊಂಡು ಬರಬೇಕಾದ್ರೆ ಎರಡು ಹಾವುಗಳ ಏನು ಒಂದು ನೀರು ಹೋಗುವಂಥ ಸ್ಥಳದಲ್ಲಿ ಹಾವು ಕಂಡಿತ್ತು. ಅದನ್ನು ನೋಡ್ತಾ ನಿಂತೆ. ಆನಂತರ ವೀಡಿಯೋ ಮಾಡಬೇಕು ಅನಿಸ್ತು, ಒಂದು ವೀಡಿಯೋ ಮಾಡಿದೆ. ನಿಮಗೆಲ್ಲರಿಗೂ ತಲುಪಿಸ್ಬೇಕು ಅನ್ನೋ ಕುತೂಹಲದಿಂದ ಈ ವಿಡಿಯೋವನ್ನು ಮಾಡಿದೆ. ಇದು ನಮ್ಮ ಕಡೆ ಇದಕ್ಕೆ ಕೇರೆ ಹಾವು ಅಂತಾರೆ, ಬಟ್ ನಿಮ್ಮ ಕಡೆ ಏನು ಹೇಳ್ತೀರಾ ಅಂತ ನನಗೆ ಅಷ್ಟು ಗೊತ್ತಿಲ್ಲ. ಆದರೂ ನಮ್ಮ ಭಾಷೆ ಅಂದರೆ ಇದು ಮಂಗಳೂರು ಕಡೆ ಇದನ್ನು ಕೇರೆ ಹಾವು ಅಂತ ಹೇಳ್ತಾರೆ. ಎರಡು ಕೇರೆ ಹಾವುಗಳು ವಿಲವಿಲನೇ ಒದ್ದಾಡ್ತಾಯಿತ್ತು. ಏನಪ್ಪ ಇದು ಕತೆ ಅಂತೇಳಿ ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅದಕ್ಕೆ ಇದೆಂತ ಅಂತೇಳಿ ನೋಡ್ಕೊಂಡು ಅದನ್ನು ವೀಡಿಯೋ ಮಾಡಿದೆ. ವೀಡಿಯೋ ಮಾಡಿ ಒಂದು ಕಡೆಯಿಂದ ಅದು ಹಿಂಗೆ ಹೊರಳಾಡಿ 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 ಒಂಚೂರು ಮುಂದೆ ಮುಂದೆ ಹೋಗ್ತಾಯಿತ್ತು. ಅಂದರೆ ಹತ್ತಿರ ಹೋಗಿ ವೀಡಿಯೋ ಮಾಡೋಷ್ಟು ಧೈರ್ಯ ಇಲ್ಲ, ಯಾಕಂದರೆ ಎರಡು ಜೊತೆಗೆ ಇದೆ, ಯಾವ ಕ್ಷಣದಲ್ಲೂ ಏನು ಬೇಕಾದರೂ ಮಾಡ್ಬೋದು, ಹೇಳೋಕ್ಕಾಗಲ್ಲ. ಆದರೆ ವಿಷಕಾರಿ ಹಾವು ಅಂತೂ ಅಲ್ಲ ಇದು. ವಿಷಕಾರಿ ಹಾವು ಆದರೆ ಕಚ್ಚಿದರೆ ಜನನೇ ಇರಲ್ಲ. ಆದರೆ ಇದೊಂದು ವಿಚಿತ್ರವಾಗಿ ಆಟ ಆಡ್ತಾ ಇತ್ತಾ ನೋಡಿದೆ, ಸ್ವಲ್ಪ ಹೊತ್ತು ನೋಡಿದೆ. ಆನಂತರ ಒಂದು ಎರಡು ಮೂರು ನಿಮಿಷ ಕಾಲ ಅಲ್ಲೇ ನಿಂತು ಅದನ್ನು ವಾಚ್ ಮಾಡಿ ವೀಡಿಯೋ ಸಹ ಮಾಡಿಕೊಂಡೆ. ಸ್ವಲ್ಪ ನೋಡಬೇಕಾದ್ರೆ ಇದು ಪೊದೆ ಮೇಲೆ ಹತ್ಕೊಂಡು ಅಲ್ಲಿಲ್ಲಿ ಹೊರಳಾಡಿಕೊಂಡು ಆನಂತರ ಸ್ವಲ್ಪ ಹೊತ್ತಾದ ನಂತರ ತನ್ನಷ್ಟಕ್ಕೆ ಅದು ಬೇರೆ ಬೇರೆ ಹೋಯಿತು. ಅಂದರೆ ನನಗೆ ವಿಚಿತ್ರ ಅನ್ನಿಸಿದ್ದು ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಇದೆಂತ ಈ ಥರ ಅಂತೇಳಿ. ಹಾವುಗಳನ್ನೆಲ್ಲ ತುಂಬ ನೋಡಿದ್ದೀನಿ, ಬಟ್ ಈ ಥರ ಹೊರಳಾಡೋದು ಯಾಕೆ ಅಂತೇಳಿ ಗೊತ್ತಾಗ್ತಾಯಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಓಕೆ, ಇದು ಇವಾಗ ಇದು ಹೋಗುವಂಥ ಸಂದರ್ಭ, ಅಂದರೆ ಹೋಗೋದು ಗೊತ್ತಾಗಿಲ್ಲ, ಸಡನ್ನಾಗಿ ಹೋಯ್ತದು. ಓಕೆ, ನಾನು ಹೋಗ್ತಾಯಿದ್ದೀನಿ, ಬಾಯ್.